Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇತ್ತೀಚೆಗೆ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನ. ಸಹಜವಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ. ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷ ಅಂತ ಸನ್ಮಾನಿತ ಹಾಲಪ್ಪನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ, ಶರಾವತಿ ವಿಚಾರನ ಯಾವುದೋ ನೀವು ಕೇಳ್ದಂಗೆ ಇಷ್ಟು ದಿನ ಸಗಣಿ ತಿಂತಿದ್ನ ಸಿಂಗ್ಲರ್, ಆ ವಯಸ್ಸು, ಅವ್ರ ಹಿರಿಯತನಕ್ಕೆ. ಮತ್ತೆ ಪ್ರಶ್ನೆ ಏನು, ನಮ್ಮ ಸಂಸತ್ ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಹೇಳಿರೋದು. ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ನಾವು ಯಾರನ್ನ ಅವಹೇಳನ ಮಾಡಿಲ್ಲ, ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೀವಿ. ಆದ್ರೆ ಇತ್ತೀಚೆಗೆ ಅವ್ರ ಬಾಯ ಬಾಯಲ್ಲಿ ಬರ್ತಿರುವಂತ ಎಲ್ಲಾ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವ್ರು ಇವ್ರು ಮಾತಾಡ್ತೀರಿ, ಇಷ್ಟು ವರ್ಷ ಏನ್ ಮಾಡಿದ್ರು ಅಂತ. ನಾನು ಕೇಳ್ಬೋದಲ್ಲ ಅವರಿಗೆ, ನೀವೇನ್ ಮಾಡಿದ್ರಿ, ನಿಮ್ ಹಿಂದಿದ್ದವ್ರು ಏನ್ ಮಾಡಿದ್ರು, ಯಾಕಿದು ಡೆಲ್ಲಿ ಹೋಯ್ತು, ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಯ್ತು, ಹೋಗ್ಲಿಕ್ಕೆ ಕಾರಣ ಏನು? ಬೇಕಾದಷ್ಟು ವಿಚಾರಗಳು ನಮ್ಮ ನಮ್ಮ ಮುಂದೂ ಇದೆ ನಿಮ್ಮ ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ. ವಿ ಎಸ್ ಎಲ್ ಏನ್ ನಿಮ್ ಪಾಪದ ಕೂಸಿದ್ದು, ಏನ್ ಇವತ್ತಿನ ಸಮಸ್ಯೆನಾ ಇದು? ಇವತ್ತು ಕೂಡ ರನ್ನಿಂಗ್ ಕಂಡೀಷನ್ ಇಟ್ಕೊಂಡು ಇಟ್ಕೊಂಡಿರುತ್ತೆ ನಮ್ಮ ಸಾಧನೆ. ವಿಶ್ವಾಸ ಇದೆ. ನಿನ್ನೆ ಆಂಧ್ರದ ಬಗ್ಗೆ ಅಲ್ಲಿಯ ಒಂದು ವಿ ಎಸ್ ಎಲ್, ಅಲ್ಲಿಯ ಐರನ್ ಸ್ಟೀಲ್ ಇಂಡಸ್ಟ್ರಿ ಬಗ್ಗೆ ತೀರ್ಮಾನ ಆಗಿದೆ. ಅಂತಂದ್ರೆ ಒಂದೊಂದು ತೀರ್ಮಾನ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ. ಭದ್ರಾವತಿ ಬಗ್ಗೆ ನಂಗೆ ವಿಶ್ವಾಸ ಇದೆ. ಆದ್ರೆ ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡುವಂತ ನೈತಿಕತೆ ಇದೆ? ಇನ್ನು ನೀವೇ ತಾನೇ ಈ ರಾಜ್ಯವನ್ನು ಆಡಳಿತ ಮಾಡಿದಂಥವ್ರು, ಅರವತ್ತು ಎಪ್ಪತ್ತು ವರ್ಷ ಆಡಳಿತ ನಡೆಸಿದಂಥವ್ರು ನೀವು. ನೀವು ಮಾಡಿದಂತ ಪಾಪದ ಕೂಸು ಯಾರು ಕೂಡ ತೊಳಿಲಿಕ್ಕೆ ಬರದಂತ ತಪ್ಪುಗಳನ್ನ ಮಾಡಿ ಶರಾವತಿಲ ಆ ಬಡವರು ಕಣ್ಣೀರು ಹಾಕ್ತಿದ್ದಾರೆ, ಅದು ನಿಮ್ ಶಾಪ. ಅದು V S L factory disinvestment ಆಗಿ ಇವತ್ತೆಲ್ಲ ಆಗಿರೋದು. ಹತ್ತಿಪ್ಪತ್ತು ವರ್ಷಗಳಿಗೂ ಎರಡ್ ಮೂರು ಸತಿ ಆಗಿ ಬಿಟ್ಟಿದ್ದಾರೆ. ಈಗ ಅದು ಜೀವ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಶರಾವತಿ ಬಗ್ಗೆ ಅಯ್ಯೋ ದೇವ್ರ ದಯೆಯಿಂದ ಮೊನ್ನೆ ಒಬ್ಬ ಮಂತ್ರಿ, ಒಬ್ಬ ಚುನಾಯಿತ ಪ್ರತಿನಿಧಿ, ನನ್ನ ಕರ್ತವ್ಯ, ನಾನು ಹೋಗಿ ಕಂಟ್ರಿ ಮಾತಾಡಿದ್ದೀನಿ, ನಿಮಗೇನ್ ಕಷ್ಟ? ಒಬ್ಬ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ರಾಷ್ಟ್ರೀಯ ಹೆದ್ದಾರಿ ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಬಗ್ಗೆ, ಹಾಗೆ ಅದ್ರ ಜೊತೆ ಶರಾವತಿ ವಿಚಾರನ ಕೂಡ ಮಾತಾಡಿಕೊಂಡು ದೆಹಲಿಯಲ್ಲಿ ನಾನೇನ್ ಕೇಂದ್ರದ ಮಂತ್ರಿಗಳನ್ನು ಮಾತಾ ಭೂಪೇಂದ್ರ ಯಾದವ್ ಅವರನ್ನ ಭೇಟಿ ಮಾಡಿದ್ವಿ, ಜ್ಞಾನೇಂದ್ರ, ಸನ್ಮಾನಿತ ಹಾಲಪ್ಪನವರು, ನಮ್ಮ ಅಶೋಕ್ ನಾಯ್ಕ್, ನಾವೆಲ್ಲ ಹೋಗಿ ಏನ್ ಭೇಟಿ ಮಾಡಿದ್ವಿ. ಆ ವಿಚಾರವನ್ನ ಗೌರವಂತ ಖಂಡ್ರೆ ಸಾವಿರ ತಿಳಿಸಿ ಜನವರಿ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ ಟೈಮ್ ಕೊಟ್ಟಿತ್ತು, ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿದೆ. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಬ್ಬರು ಅಧಿಕಾರಿಗಳು ಒಳ್ಳೆ ರೀತಿಯಂತ ಚರ್ಚೆಗಳಾಗಿದೆ, ಒಂದು ಪೂರಕವಾದಂತ ಒಂದು ಒಳ್ಳೆ ಡಿಸ್ಕಷನ್ ಆಗಿದೆ ಅಂತ ಹೇಳಿ ಮೊನ್ನೆ ಅಡಿಕೆ ಬೆಳೆಗಾರ ಸಮಸ್ಯೆ ಹೇಳಿದ್ರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡೋದು. ನನ್ನ ಕೆಲಸ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಈ ಸಮಸ್ಯೆಗಳೇನೋ ಉಲ್ಬಣ ಆಗಿದೆ, ಉಳಿದಿದೆ ಅಂದ್ರೆ ನಿಮ್ಮ ಪಾಪದ ಕೂಸುಗಳು ಇವೆಲ್ಲದೂ ಕೂಡ ನಾವು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಫ್ರೀಡಂ ಪಾರ್ಕ್ಗೆ ಐದು ಕೋಟಿಗೆ ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಸಂತೋಷ. ಹಿಂದೆ ನಿಮ್ ರಾಘಣ್ಣ ಎಂ ಪಿ ಇದ್ದಾಗ ನಾನು, ಚನ್ನಬಸಪ್ಪನವರು, ನಮ್ಮ ಅವತ್ತಿನ ನಾಯಕರಾದ ಈಶ್ವರಪ್ಪನವರೆಲ್ಲ ಕೂತು ಪಿ ಡಬ್ಲ್ಯೂ ಫೈವ್ ಕ್ರೋರ್ಸ್ ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗ್ಬೇಕು ಏನೆಲ್ಲ ಹೋಮ್ವರ್ಕ್ ಮಾಡಿದ್ವಿ, ಮಾಡಿದ್ವಿ, ಸಂತೋಷ. ಸರ್ಕಾರ ಯಾರಪ್ಪಂದು ಆಸ್ತಿ ಏನಲ್ಲ ಅದು. ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ. ಆ ಒಂದು ಚೌಕಟ್ಟಿನಲ್ಲಿ ಗೌರವ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ತೊಗೊಂಬನ್ನಿ, ಸಂತೋಷ. ಇವತ್ತು ನಾವು ಕೇಂದ್ರದಿಂದ ಸಾಕಷ್ಟು ಯೋಜನೆಗಳು ತಂದಿದ್ದೀವಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಯೋಜನೆಗಳನ್ನ ನಾವು ತಂದಿದ್ದೀವಿ. ನಿಮ್ ಗ್ಯಾರಂಟಿ ಏನಿದೆ ಇಡೀ ರಾಜ್ಯಕ್ಕೆ ಗೌರವ ಮುಖ್ಯಮಂತ್ರಿ ಕೊಟ್ಟಂತ ಯೋಜನೆ ತುಂಬಾ ಸಂತೋಷ. ಅದ್ ಬಿಟ್ಟು ಇನ್ನೂ ಏನಂತ ತರ್ಲಿಕ್ಕೆ ನಿಮ್ಗೆ ದೇವ್ರ ಶಕ್ತಿ ಕೊಟ್ಟಿದೆ ತಗೊಂಬನ್ರಿ. ಅದ್ ಬಿಟ್ಟು ನಾವು ತಂದಿದ್ದ ಬಗ್ಗೆ ನಿಮ್ಮ ಹುಳುಕಿನ ಬಗ್ಗೆ ನಮ್ಗೆ ಯಾಕೆ ಬರಲು ತೋರಿಸಂತ ಪ್ರಯತ್ನ ಮಾಡ್ತೀರಿ? ಮೊನ್ನೆ ಸ್ಟೇಟ್ಮೆಂಟ್ ನಮ್ಮ ತಂದೆ ಶುರು ಮಾಡಿದಂತ ಕುವೆಂಪು ಯೂನಿವರ್ಸಿಟಿ, ಯಾವ ಕುವೆಂಪು ಯೂನಿವರ್ಸಿಟಿ ಶುರುವಾಗಿದ್ದು? ಗೌರವಾನ್ವಿತ ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಶುರುವಾದಂತ ಕುವೆಂಪು ಯೂನಿವರ್ಸಿಟಿ. ನಮ್ಮ ತಂದೆ ಶುರು ಮಾಡಿದಂತ ಕುವೆಂಪು ಯೂನಿವರ್ಸಿಟಿಗೆ ನಮ್ಮ ಕಾಗೋಡು ತಿಮ್ಮಪ್ಪನವ್ರಿಗೆ ನಾನು ಸನ್ಮಾನ ಡಾಕ್ಟರೇಟ್ ಸಿಗ್ತಿರೋ ಸಂತೋಷ ವಿಚಾರ. ಅಂದ್ರೆ ಈ ರೀತಿ ಸುಳ್ಳಿನ ದೊಡ್ಡ ಕಂತೆಗಳನ್ನು ಹೇಳ್ಕೊಂತ ಇನ್ನೊಂದ್ ಕಡೆಗೆ ಒಬ್ಬ ಉಸ್ತುವಾರಿಯಾಗಿ ಅಹಂಕಾರದ ಮಾತುಗಳನ್ನ ಕಮ್ಮಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದಿನ ಸರ್ಕಾರವು ಕೊಟ್ಟಂತ ಅನುದಾನಗಳು ಏನು ವಾಪಸ್ ಹೋಗಿದಾವೆ, ಅದು ಪ್ರವಾಸೋದ್ಯಮ ಇರ್ಬೋದು, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರ್ಬೋದು, ಆ ದಿಕ್ಕಲ್ಲಿ ಸಹಕಾರ ಕೊಡೋದ್ ಬಿಟ್ಟು ಇಂಥ ಹಾಲಪ್ಪನವರಂತ ಹಿರಿಯರ ಬಗ್ಗೆ ಬಗ್ಗೆನೂ ಕೂಡ ಸಗಣಿ ತಿಂತಿದ್ಯಾ ಅಂತ ಏಕವಚನ ಕೇಳ್ತೀರಾ ಅಂತ ಎಷ್ಟು ದುರಂಕಾರ ನಿಮ್ಗಿರ್ಬೋದು. ಅದು ಒಬ್ಬ ಶಿಕ್ಷಣ ಸಚಿವರಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ ಇವತ್ತು ಅನೇಕ ಸಾಹಿತಿಗಳಿಗೆ, ಒಳ್ಳೊಳ್ಳೆ ರಾಜಕಾರಣಿಗಳಿಗೆ, ಬಂಗಾರಪ್ಪನವ್ರಿಗೆ, ಯಡಿಯೂರಪ್ಪನವ್ರಿಗೆ, ಜೆ ಎಚ್ ಪಟೇಲ್ರಿಗೆ, ಗೋವಿಂದೇಗೌಡರು ಒಂದು ಒಳ್ಳೆ ವ್ಯಕ್ತಿತ್ವ ಇರೋಂಥ ವ್ಯಕ್ತಿಗಳಿಗೆ ಇಲ್ಲಿ ಆಶೀರ್ವಾದನ ಮಾಡಿದ್ದಾರೆ. ಆಯ್ತು, ಗೌರವಂತ ಬಂಗಾರಪ್ಪನವ್ರು ಮೂವತ್ತು ವರ್ಷಕ್ಕೆಲ್ಲ ಮುಖ್ಯಮಂತ್ರಿ ಆಗಿದ್ರು, ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅದು ನಾವು ಯಾರು ಕೂಡ ಇಲ್ಲ ಅಂತಿಲ್ಲ. ಆದ್ರೆ ಇವತ್ತು ನಿಮಗೆ ಆ ಒಂದು ಮಂತ್ರಿ ಸ್ಥಾನ ಅಲ್ಲಿ ಸಿಕ್ಕಿದೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಜಿಲ್ಲೆಗೆ ಏನ್ ಮಾಡ್ಬೇಕು ಯೋಚನೆ ಮಾಡೋದು ಬಿಟ್ಟು ವಿರೋಧ ಪಕ್ಷ ನಮ್ಮ ಕರ್ತವ್ಯ. ಆನೆ ಹಾವಳಿ ರೈತರ ಮೇಲೆ, ತೋಟದ ಮೇಲೆ ನುಗ್ತಾ ಇದೆ, ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂಭಾಗದಲ್ಲಿ. ವಿನಂತಿ ಮಾಡ್ಕೊಂಡಿದ್ದೆ ಸರ್ಕಾರಕ್ಕೆ, ಒಂದು ವಿರೋಧ ಪಕ್ಷವನ್ನು ನಮ್ಮ ಕೆಲಸ ಮಾಡಿದ್ವಿ. ವಿರೋಧ ಪಕ್ಷದ ಯಾವುದೇ ಕೆಲಸ ಕಾರ್ಯಗಳ ಬಗ್ಗೆನೂ ಕೂಡ ಟೀಕೆ ಟಿಪ್ಪಣಿಗಳು ಮಾಡೋದು, ಅದು ಕೂಡ ಒಂದು ಲೈನ್ ದಾಟಿ ಹಗುರ ಮಾತಾಡುವಂಥದ್ದು.
ಇನ್ನಾದ್ರೂ ಕೂಡ ಈ ರೀತಿಯಂತ ನಡವಳಿಕೆಗಳನ್ನ ಕಮ್ಮಿ ಮಾಡಿಕೊಂಡು ಎಲ್ಲರೂ ವಿಶ್ವಾಸ ತಗೊಂಡು, ಒಬ್ಬ ಗೌರವಾನ್ವಿತ ಚನ್ವೀರ ಚನ್ನಬಸಪ್ಪನವರು ನಮ್ಮ ಶಾಸಕರಿದ್ದಾರೆ ಇಲ್ಲಿ, ಬೇಕಂತ ಫಿಕ್ಸ್ ಮಾಡಿದಂತ ಡೇಟ್ಗಳನ್ನ ಮುಂದೆ ಹಾಕೊಂಡು ಏನೋ ನಾನು ನೆನೆಸ್ಕೊಳ್ಬೇಕು. ಸನ್ಮಾನ್ಯ ಈಶ್ವರಪ್ಪನವರು, ಸನ್ಮಾನ್ಯ ಚನ್ನಬಸಪ್ಪನವರು ಅವತ್ತು ಕಾರ್ ಕಾರ್ಪೊರೇಟರ್ ಇಲ್ಲ ಆದಾಗ, ಕಾರ್ಪೊರೇಷನ್ ಇದ್ದಾಗ ಇವತ್ತೇನೋ ಆ ಬಡವರಿಗೇನೋ ಸೂರ್ಯ ಏನಾದ್ರು ಆಗ್ತಾ ಇದೆ, ಅವತ್ತು ಅವರೆಲ್ಲರ ಪ್ರಯತ್ನ. ನೀನೇನೋ ಒಂದು ಟ್ಯೂಬ್ಲೈಟ್ ಹಾಕ್ಸಿ ಉದ್ಘಾಟನೆ ಮಾಡಕ್ ನೀವು ಎರಡ್ ಮೂರು ತಿಂಗಳು ಟೈಮ್ ತಗೊಂಡ್ರೆ, ಹಾಗಾಗಿ ಇನ್ನಾದ್ರೂ ಕೂಡ ಈ ರೀತಿ ಅಂತ ಸಣ್ಣತನದ ಬಿಟ್ಕೊಂಡು ನಿಮ್ ಬಗ್ಗೆ ಗೌರವ ಇಟ್ಕೊಂಡು ನಾವೆಲ್ಲರೂ ಕೂಡ ವಿರೋಧ ಪಕ್ಷವಾಗಿ ನಾವು ಸಹಕಾರ ಕೊಡ್ತಾ ಇದೀವಿ. ಹಗುರವಾಗಿ ಮಾತಾಡೋದು ಬಿಟ್ಟು ಅಭಿವೃದ್ಧಿ ಪರವಾದಂತ ಚಿಂತನೆಗಳಿಗೆ ಕೇಂದ್ರದಲ್ಲಿ ನಾ ಏನ್ ಗಮನಿಸ್ಬೇಕು ನಾವು ಗಮನಿಸೋಣ, ರಾಜ್ಯ ನೀವು ಗಮನಿಸ್ರಿ, ಇಬ್ರು ಒಟ್ಟಾಗಿ ಹೋಗಿ ಈ ಅಭಿವೃದ್ಧಿ ತೇರು ಎಳೆಯುವಂತ ದಿಕ್ಕಿನಲ್ಲಿ ಗಮನ ಕೊಡಬೇಕು ಅಂತ ನಾವು ವಿನಂತಿಯನ್ನ ಮಾಡ್ಕೊಂತೀವಿ.